ಅಖಿಲ ಭಾರತ ವೀರಶೈವ ಮಹಾಸಭಾದ ಮಂಡ್ಯ ಜಿಲ್ಲಾಧ್ಯಕ್ಷ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ ನಮ್ಮ ತಂಡ ಸಂಪೂರ್ಣವಾಗಿ ಜಯಗಳಿಸಿದ್ದು, ನಮ್ಮ ಗೆಲುವಿಗೆ ಹಗಲಿರುಳು ಶ್ರಮಿಸಿದ ಮತ್ತು ಈ ಚುನಾವಣೆಯಲ್ಲಿ ನಮಗೆ ಮತ ನೀಡಿದಂಥ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಅಂತ ಅಖಿಲ ಭಾರತ ವೀರಶೈವ ಮಹಾಸಭಾ ಮಂಡ್ಯ ಜಿಲ್ಲಾ ಘಟಕದ ನೂತನ ಅಧ್ಯಕ್ಷ ತಾಳಶಾಸನ ಎಸ್.ಆನಂದ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜುಲೈ 21ನೇ ತಾರೀಖಿನಂದು ತಾಲೂಕು ಹಾಗೂ ಜಿಲ್ಲಾ ಘಟಕಕ್ಕೆ ಚುನಾವಣೆ ನಡೆದಿದ್ದು, ನಾಗಮಂಗಲ, ಶ್ರೀರಂಗಪಟ್ಟಣ, ಮದ್ದೂರು, ಮಳವಳ್ಳಿ ತಾಲೂಕಿನಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಯ್ಕೆಯಾಗಿ ನಂತರ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದು ನಾನು ಆಯ್ಕೆಯಾಗಿದ್ದೇನೆ. ನಮ್ಮ ಎಲ್ಲಾ ಮಠಾಧೀಶರು ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಈ ಚುನಾವಣೆಯಲ್ಲಿ ಒಟ್ಟು 3388 ಮತಗಳು ನಡೆದಿದ್ದು, ಅದರಲ್ಲಿ 72 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ದೀನಿ. ಮಂಡ್ಯ, ಮದ್ದೂರು, ಪಾಂಡವಪುರ, ಶ್ರೀರಂಗಪಟ್ಟಣ ಸೇರಿದಂತೆ ಕೆಆರ್ಪೇಟೆ ತಾಲೂಕು ಅಧ್ಯಕ್ಷರು ನಮಗೆ ಬೆಂಬಲ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯಕ್ಕೆ ಕೆಲಸ ಮಾಡ್ತೀವಿ. ಇದುವರೆಗೂ ಬಸವ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಿಲ್ಲ, ಮುಂದಿನ ದಿನ ಕೆಲಸ ಮಾಡ್ತೇವೆ. ಸಿದ್ಧಗಂಗಾ ಶ್ರೀಗಳ ಜಯಂತಿ ಆಚರಣೆ ಮಾಡುವುದು, ಜಿಲ್ಲಾ ಕೇಂದ್ರ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ವಿದ್ಯಾಭ್ಯಾಸ ಮಾಡುವ ಮಕ್ಕಳಿಗೆ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಜಿಲ್ಲೆ ಹಾಗೂ ತಾಲೂಕಿನಲ್ಲಿ ಬಸವ ಭವನ ಮಾಡಲು ಶ್ರಮವಹಿಸುತ್ತೇನೆ ಎಂದರು.
ಮೊನ್ನೆ 21/7/2024 ಭಾನುವಾರ ನಮ್ಮ ಮಂಡ್ಯ ಜಿಲ್ಲಾ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕಗಳು ಹಾಗೂ ಜಿಲ್ಲಾ ಘಟಕಗಳಿಗೆ ಎಲೆಕ್ಷನ್ ನಡೆದಿತ್ತು. ಆ ಎಲೆಕ್ಷನ್ನಲ್ಲಿ 4-5 ತಾಲೂಕುಗಳು ಅವಿರೋಧವಾಗಿ ಆಯ್ಕೆಯಾಗಿವೆ. 2 ತಾಲೂಕುಗಳು ಚುನಾಯಿತ ಅಧ್ಯಕ್ಷರಿದ್ದಾರೆ. ನಾಗಮಂಗಲ, ಶ್ರೀರಂಗಪಟ್ಟಣ ಮತ್ತು ಮಂಡ್ಯ ತಾಲೂಕು, ಮದ್ದೂರು ತಾಲೂಕು, ಮಳವಳ್ಳಿ ತಾಲೂಕು ಇಷ್ಟು ಅವಿರೋಧವಾಗಿ ಆಯ್ಕೆಯಾಗಿತ್ತು. ಕೆ.ಆರ್.ಪೇಟೆ ಮತ್ತು ಪಾಂಡವಪುರ ತಾಲೂಕು ಮಾತ್ರ ಚುನಾವಣೆ ನಡೆದು ಅದರಲ್ಲಿ ಅಧ್ಯಕ್ಷರು ಆಯ್ಕೆಯಾಗಿದ್ದಾರೆ. ಮತ್ತು ಮಂಡ್ಯ ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೂ ಚುನಾವಣೆ ನಡೆದು ಅದಕ್ಕೂ ಅಧ್ಯಕ್ಷರಾಗಿ ನಾವು ಎಸ್.ಆನಂದ್ ತಾಳಶಾಸನ ಅದು ನಾನು ಆಯ್ಕೆಯಾಗಿದ್ದೇನೆ. ಆ ವಿಚಾರವಾಗಿ ನಿಮ್ಗೆ ಇವತ್ತು ಒಂದು ಪತ್ರಿಕಾ ಹೇಳಿಕೆ ಕೊಡೋಕ್ಕೆ ಇಲ್ಲಿ ಪ್ರೆಸ್ ಮೀಟ್ ಬಂದಿದ್ವಿ. ಈಗ ನಮ್ಮದು ಅಖಿಲ ಭಾರತ ಮೊದಲನೇದಾಗಿ ನಮ್ಮ ಎಲ್ಲ ಪತ್ರಕರ್ತರಿಗೆ ನಮಸ್ಕರಿಸುತ್ತಾ, ನಮ್ಮ ಒಂದು ಏನು ಎಲೆಕ್ಷನ್ನು ವಿಚಾರವಾಗಿ ನಾವು ಈಗ ನಡೆದಿತ್ತು ಎಲೆಕ್ಷನ್ ನಡೆದು ನಾವೆಲ್ಲ ಏನು ಡೈರೆಕ್ಟರ್ಗಳು ಆಯ್ಕೆಯಾಗಿದ್ದೀವಿ, ಪೂರ್ತಿ ನಮ್ಮ ಟೀಮು ಆಯ್ಕೆಯಾಗಿದೆ. ಆ ವಿಚಾರವಾಗಿ ನಿಮಗೆ ವಿಚಾರಣೆ ಮೂಡ್ಸೋಕ್ಕೆ ಅಂದ್ಬಿಟ್ಟು ಇವತ್ತು ಪತ್ರಿಕಾ ಹೇಳಿಕೆ ಕೊಡ್ತಾಯಿದ್ದೀವಿ. ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ಎಲ್ಲ ಮತದಾರರಿಗೆ ಮೊದಲನೇದಾಗಿ ನಾವು ನಮಸ್ಕರಿಸುತ್ತಾ, ಮಂಡ್ಯ ಜಿಲ್ಲೆಯ ಎಲ್ಲ ಸಮಾಜದ ಮುಖಂಡರುಗಳು, ಸಂಘ ಸಂಸ್ಥೆಗಳು, ಎಲ್ಲ ಸಂಘ ಸಂಸ್ಥೆ ಅಧ್ಯಕ್ಷರುಗಳು, ನಿರ್ದೇಶಕರುಗಳು ಹಾಗೂ ನಮ್ಮ ಎಲ್ಲ ಮಂಡ್ಯ ಜಿಲ್ಲಾ ವೀರಶೈವ ಸಮಾಜದ ಮಠಾಧೀಶರುಗಳಿಗೆ ಮೊದಲನೇದಾಗಿ ನಾನು ನನ್ನ ಕೃತಜ್ಞತೆಗಳನ್ನ ತಿಳಿಸ್ತೀನಿ. ಮತ್ತು ನಮ್ಮ ಮತದಾರ ಬಾಂಧವರಿಗೆ ಕೃತಜ್ಞತೆಯನ್ನು ತಿಳಿಸ್ತೀನಿ. ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಕೃತಜ್ಞತೆ ತಿಳಿಸುತ್ತಾ, ನಮ್ಮ ಗೆಲುವಿಗೆ ಹಗಲಿರುಳು ಶ್ರಮಪಟ್ಟಂಥ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆ ತುಂಬ ಸಹಕಾರ ನೀಡಿದಂಥ ನಮ್ಮ ಎಲ್ಲ ಮತದಾರರ ಬಂಧುಗಳಿಗೆ ಹಾಗೂ ನಮ್ಮ ಸಂಘಟನೆಯಲ್ಲಿ ತೊಡಗಿಕೊಂಡಂಥ ನಮ್ಮ ನಿರ್ದೇಶಕರುಗಳು, ನಮ್ಮ ಸ್ನೇಹಿತರುಗಳು, ಮಹಿಳಾ ನಿರ್ದೇಶಕರುಗಳು ಎಲ್ಲರಿಗೂ ನಿಮ್ಮ ಮುಖಾಂತರ, ನಿಮ್ಮ ಪತ್ರಿಕಾ ಮುಖಾಂತರ ನಾನು ಎಲ್ರಿಗೂ ನನ್ನ ಧನ್ಯವಾದ, ಕೃತಜ್ಞತೆಗಳನ್ನ ತಿಳ್ಸೋಕೆ ಇಷ್ಟಪಡ್ತೀನಿ.
ಈ ಸುದ್ದಿಗೋಷ್ಠಿಯಲ್ಲಿ ಕಾಳೇನಹಳ್ಳಿ ಶಿವಕುಮಾರ್, ಮುಳ್ಳಪ್ಪ, ಮಂಡ್ಯ ತಾಲೂಕು ಅಧ್ಯಕ್ಷರು ಬೇವಕಲ್ಲು ವಿಶ್ವೇಶ್ವರಯ್ಯ, ಶೋಭಾ ದೇವರಾಜು, ಸುರೇಶ್, ಅರುಣ್ ಕುಮಾರ್, ಅರುಣ್ ಅರಳುಕುಪ್ಪೆ, ಆರ್ ಪ್ರಸಾದ್ ಉಪಸ್ಥಿತರಿದ್ದರು.